ಇಂದಿನ ಅಧ್ಯಯನದಲ್ಲಿ ನಾವು ಕಾಣಿಕೆ ಕವಿತೆ ಬಿ ಎಂ ಶ್ರೀಕಂಠಯ್ಯನವರದು ಪದ್ಯ ನೋಡೋಣ. ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಗೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆ ಹೊಳೆವ ತೊರೆದು ತಂದ ಮಾತದಾವುದು. ನೆಕ್ಸ್ಟ್ ಪ್ಯಾರ. ಸವಿಯ ಹಾಡ ಕತೆಯ ಕಟ್ಟಿ ಕಿವಿಯ ಕಿವಿಯಲ್ಲೆರೆದು ಕರುಳ ತಟ್ಟಿ ಮನೆಯ ಜನರ ನಮ್ಮ ನಾಡು ಎನ್ ಎನ್ನಿಸಿದಂತಾಹುದು ನಮ್ಮ ಕವಿಗಳೆಂಬ ಕೋಡು ತಲೆಗಾವುದು. Next para. ಕನ್ನಡ ನುಡಿ ನಮ್ಮ ಹೆಣ್ಣು ನಮ್ಮ ತೋಟದಿನಿಯ ಎಣ್ ಹಣ್ಣು ಬಳಿಕ ಬೇರೆ ಬೆಳೆದ ಹೆಣ್ಣು ಬಳಿಗೆ ಸುಳಿದಳು ಹೊಸದು ರಸದ ಬಳಿಯ ಹಣ್ಣು ಹೊಳೆಗೆ ಸುಳಿದಳು. ನೆಕ್ಸ್ಟ್ ಪ್ಯಾರ. ಪಡುವ ಕಡಲ ಹೊನ್ನ ಹೆಣ್ಣು ನನ್ನ ಜೀವದುಸಿರು ಕಣ್ಣು ನಲಿಸಿ ಕಲಿಸಿ ಮನವ ನೊಲಿಸಿ ಕುಣಿಸು ಕುಣಿಸುತ್ತಿರುವಳು ಒಮ್ಮೆ ಇವಳು ಒಮ್ಮೆ ಅವಳು ಕುಣಿಸುತ್ತಿರುವಳು. ನೆಕ್ಸ್ಟ್ ಪ್ಯಾರ. ಹೀಗೆ ನನಗೆ ಹಬ್ಬವಾಗಿ ಇನ್ನಿಬ್ಬರಿ ಇನ್ನಿಬ್ಬರನ್ನು ತೂಗಿ ಇವಳ ಸೊಬಗನ್ನು ತೊಟ್ಟು ನೋಡ ಬಯಸಿದೆ, ಅವಳ ತೊಡುಗೆಯ ಇವಳಿಗಿಟ್ಟು ಹಾಡ ಬಯಸಿದೆ. ಬಲ್ಲವರಿಗೆ ಬೆರಗೆ ಇಲ್ಲಿ ಅರಿದವರು ನಾಲ್ವರಲ್ಲಿ ಕಲೆಯ ಬೆಳಕು ಹೊಳೆಯಲೆಂದು ದಣಿದು ಹೋದೆನು, ಬಡವ ನಳಿಲು ಸೇವೆ ಎಂದು ಧನ್ಯನಾದೆನು. ಇದು ಪದ್ಯ ಆಗಿದೆ. ಅವರ ಕಿರು ಕವಿ ಪರಿಚಯನ ನೋಡೋಣ. ಬಿ ಎಂ ಶ್ರೀ ಎಂದೇ ಪ್ರಸಿದ್ಧರಾಗಿರುವ ಬಿ ಎಂ ಶ್ರೀಕಂಠಯ್ಯನವರು ಸಾವಿರದ ಎಂಟುನೂರ ಎಂಬತ್ತ ನಾಲ್ಕು ಜನವರಿ ಮೂರರಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಂಪಿಗೆಯಲ್ಲಿ ಜನಿಸಿದರು. ಬಿ ಎಂ ಶ್ರೀರವರು ಕನ್ನಡದ ಕಣ್ವ ಎಂದೇ ಪ್ರಸಿದ್ಧರಾಗಿದ್ದಾರೆ ಮತ್ತು ನವೋದಯ ಸಾಹಿತ್ಯದ ಪ್ರವರ್ತಕರು ಹೌದು. ಶ್ರೀ ಎಂಬುದು ಅವರ ಕಾವ್ಯನಾಮ. ಪೂರ್ಣ ಹೆಸರು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಕನ್ನಡ ಸಾಹಿತ್ಯಕ್ಕೆ ಹೊಸ ಮಾರ್ಗ ತೋರಿದ ಶ್ರೀಯವರು ಕನ್ನಡ ನಾಡು ನುಡಿಗೆ ಅಪಾರವಾದ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ, ಮೈಸೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಸ್ವತಃ ಕವಿಯು, ಭಾಷಣಕಾರರು, ನಾಟಕಕಾರರು, ಮೇಧಾವಿಗಳಾಗಿದ್ದರು. ಮತ್ತು ಇಂಗ್ಲಿಷ್ ಗೀತೆಗಳು ಕೃತಿಯ ಮೂಲಕ ಕನ್ನಡಕ್ಕೆ ಹೊಸದೊಂದು ಹೆಬ್ಬಾಗಿಲನ್ನೇ ತೆರೆದರು. ಪದ್ಯದ ಕಥಾವಸ್ತು ಮತ್ತು ಆಶಯ. ಕಾಣಿಕೆ ಪದ್ಯವನ್ನು ಬಿ ಎಂ ಶ್ರೀರವರು ಇಂಗ್ಲಿಷ್ ಗೀತೆಗಳು ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇವರು ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದಿಸಿದ ಕವಿತೆಗಳ ಕ ಸಂಕಲನ. ಅನುವಾದ ಅನುವಾದವೆನಿಸದೆ ಸ್ವಾತಂತ್ರ್ಯ ರಚನೆ ಎನ್ನಿಸುವಷ್ಟರ ಮಟ್ಟಿಗೆ ಅವರ ಭಾಷಾಂತರ ಸಾಗಿದೆ. ಪ್ರಸ್ತುತ ಕವನಗಳಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳು ಕೂಡುವಿಕೆಯ ಸಂಬಂಧಗಳ ಸ್ವರೂಪ ಕುರಿತು ಹೇಳಲಾಗಿದೆ.
ಈ ಹಿನ್ನೆಲೆಯಿಂದಾಗಿ ಶ್ರೀ ರವರು ಇವಳ ಸೊಬಗನ್ನು ಅವಳಿಗಿಟ್ಟು ನೋಡ ಬಯಸಿದೆ, ಅವಳ ತೊಡುಗೆ ಇವಳಿಗಿಟ್ಟು ಹಾಡ ಬಯಸಿದೆ ಎನ್ನುತ್ತಾರೆ. ಕನ್ನಡ ನುಡಿಯ ಮಹತ್ವವನ್ನು ಹೇಳುತ್ತಲೇ ಇಂಗ್ಲಿಷ್ ಭಾಷೆಯ ಸೊಬಗನ್ನು ಮನವಳಿ ಮನವನ್ನು ಅರಳಿಸುವ ಬಗೆಯನ್ನು ಈ ಕವಿತೆಯಲ್ಲಿ ಹೇಳಲಾಗುತ್ತದೆ. ಮತ್ತು ನವೋದಯ ಸಂದರ್ಭದಲ್ಲಿ ಈ ಕವಿತೆಗೆ ವಿಶೇಷ ಮಹತ್ವವಿದೆ. ಈ ಸಂದರ್ಭದಲ್ಲಿ ಕನ್ನಡ ಭಾಷೆಗೆ ಮತ್ತು ಸಾಹಿತ್ಯವನ್ನು ಹೊಸ ನೆಲೆಯಲ್ಲಿ ಕಟ್ಟುವ ಕೆಲಸ ಮಾಡಬೇಕಾಗಿತ್ತು. ಇದಕ್ಕೆ ಬೇರೆ ಭಾಷೆಗಳಲ್ಲಿರುವ ಸತ್ವವನ್ನು ಪಡೆಯುವುದು ಅನಿವಾರ್ಯವಾಗಿತ್ತು. ಮತ್ತು ಈ ನೆಲೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳ ಸತ್ವವನ್ನು ಬೆರೆಸಿ ಹೊಸ ಮಾರ್ಗ ಅನ್ವೇಷಿಸುವ ಆಶಯ ಈ ಕವನದ್ದಾಗಿದೆ. ಮುಂದೆ ಕನ್ನಡ ಕಾವ್ಯ ಮಾರ್ಗದ ಹೊಸ ನೆಲೆಗಳಲ್ಲಿ ಹೆದ್ದಾರಿಯನ್ನೇ ಸೃಷ್ಟಿಸಿದ ಶ್ರೇಯಸ್ಸು ಶ್ರೀಯವರದು. ಇಂಗ್ಲಿಷ್ ಗೀತೆಗಳು ಕವನ ಸಂಕಲನಕ್ಕೆ ಅದು ಸಲ್ಲುತ್ತದೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡರ ಹೊಂದಾಣಿಕೆಯನ್ನು ಈ ಪದ್ಯದ ಕವಿತೆಯಲ್ಲಿ ನಾವು ಕಾಣಬಹುದಾಗಿದೆ. ಇದು ಇದರ ಆಶಯ ಆಗಿರುತ್ತದೆ. Thank you.